Good morning. ಇಲ್ಲಿ ನೋಡಿ, ಬೆಳಿಗ್ಗೆ ಬೆಳಿಗ್ಗೆನೆ ರಾತ್ರಿದ ಐಸ್ ಕ್ರೀಮ್ ಇತ್ತು, ಶುರು ಮಾಡ್ಕೊಂಡಾನೆ. ಹೇಳಿದ ಮಾತು ಕೇಳಲ್ಲ, ಏನು ಹೇಳೋದು. ಬಿಡು ಬಿಡು, ತಿನ್ಸ್ತೀನಿ ಬಿಡು ಬಿಡು ಬಿಡು. ಅಲ್ಲಿ ಪಲಾವ್ ತಿನ್ನ ನಡಿ, ಚಿಕ್ಕಿ ಪಲಾವ್ ಮಾಡೋಣ ತಿನ್ನ, ಆಮೇಲೆ ತಿನ್ಬದಿ. ಫ್ರೆಂಡ್ಸ್, ಗುಡ್ ಅಮ್ಮನ್ ಮಾರ್ನಿಂಗ್, ಶುಭೋದಯ. ಫ್ರೆಂಡ್ಸ್, ಬೆಳಗ್ಗೆ ಎದ್ದು ತಿಂಡಿ ಆಯಿತು. ತಿಂಡಿ ಅಂತ ಪಲಾವು, ಅದು ವಿಡಿಯೋ ಮಾಡೋಕ್ಕೆ ಮರ್ತೋದು, ಚೆನ್ನಾಗಿ ಬಾರಿಸಿದ್ಮೇಲೆ ನೆನಪಾಗಿತ್ತು. ಇವನಂತಕ್ಕೆ ಕತ್ ಕೂರ್ತಿದ್ದಾನೆ ಇಲ್ಲಿ ಬಂದು. ಈಗ ಕಾಫಿ ಕುಡಿತಾ ಇದ್ದೀನಿ. ಹೇಗೆ ತಿಂತದಾನೆ ಅದಕ್ಕೆ ಅವಳು ವಿಡಿಯೋ ಮಾಡ್ತಾಳಂತ ಕತ್ ಕತ್ ಕೂರ್ತಿದ್ದಾನೆ. ನಾಚಿಕೆ ನನ್ನ ನಾಚಬೇಡ ಮಲ್ಲಿ, ಇಲ್ಲಿ ನಮ್ಮ ಮಾವ ಬಂದವನೇ. ಇವತ್ತಿಡೀ ಇದನ್ನೇ ತಿನ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡು ಇರ್ತಾನೆ. ಆಯ್ತು, ತಿಂತೀನಿ. ಕೈಯಲ್ಲಿ ತಿಂತೀಯಾ? ಕಾಫಿ ಕುಡಿತಾ ಸ್ವಲ್ಪ ಬಿಗ್ ಬಾಸ್ ನೋಡ್ಕೊ ಬರ್ತೀವಿ. ಓಕೆ, ಟೀಕೆ, ಬಾಯ್. ಮಲಗಿದ್ದಾನೆ, ಎದ್ದ ಮೇಲೆ ಮನೆಗೆ ಹೋಗ್ಬೇಕು. ನೋಡಿ ಅವಳು ನೋಡಿ, ಮೀಸೆಲ್ಲ ಬಿಡಿಸಿಟ್ಟಾಳೆ ಅವಳು, ಪಾಪ. ನೋಡಿ, ಮಲಗಿರೋ ಹುಡುಗಂಗೆ ಏನೇನೋ ಮಾಡ್ತಾಳೆ. ಫ್ರೆಂಡ್ಸ್, ಮನೆಗೆ ಹೋಗಿ ರೆಡಿಯಾಗಿ ನಿಂತ್ ಕೂತ್ಕೊಂಡಿದ್ದೀನಿ, ಸಾರಿ ನಿಂತ್ಕೊಂಡಿಲ್ಲ. ಏ ಹಾಂ, ಎಲ್ಲಿಗೆ ಹೋಗೋಣ? ಎಲ್ಲೇ? ಅಲ್ಲಿ ಹೋಗೋದಾ? ಮನೆಗೆ ಹೋಗೋದು ಬೇಡ? ಹಾಂ, ಬೇಡ, ಇಲ್ಲೇ ಇರ್ತೀಯಾ ಮನೆಗಾ? ಹಾಂ ಸರಿ. ಹೋಗೋದಾದ್ರೆ ಮನ್ಸಲ್ಲ ಕಣೆ, ಆಟೋದಲ್ಲಿ ಹೋಗೋದನ್ನೋದೇ ಒಂದು ಖುಷಿಯ ನೀವು ಅಷ್ಟೇ, ಮತ್ತೇನೆ ಅಂತ. ಆಟೋ ಆಟೋದಲ್ಲೇ, ಬೈಕಲ್ಲಿ ಹೋಗೋಣ, ಆಟೋದಲ್ಲಿ ಹೋಗೋಣ?
ಸ್ಕೂಟಿ ತಗೊಳತ್ತಾನೆ.
ಮನೆಗೆ ಹೋಗೋಕ್ಕಂತ ರೆಡಿಯಾಗಿ ಕೂತಿದ್ದೆ. ಇವಳು ನೋಡಿ ಏನು ಮಾಡಿದ್ದಾಳೆ ಅಂತ. ಪಿಜ್ಜಾ ತರಿಸಿದ್ದಾಳೆ. ಏನು ಮಗನೇ ಇದು? ಯಾರು ತರಿಸ್ಕೊಟ್ಟಿದ್ದು? ಏನಿದು? ಅದೇ ಹ್ಞೂ ಅಲ್ಲ, ಏನಂತ ಹೇಳಬೇಕು. ಏನು ಹೇಳು? ತಿನ್ನೋದಲ್ಲ ಅದು, ತಿನ್ನೋದಲ್ಲ, ತಿನ್ನೋದಲ್ಲ, ಮುಖ ಕಚ್ಕೊಳ್ಳೋದು. ಇದೇನೇ ಚೀಸ್ ರೋಲಾ?
ಇವನಿಗೆ ತಪ್ಪು ಕೊಡಿ ಅಕ್ಕ, ಇದನ್ನ ಹಾಕಿದ್ರೆ ತಿನ್ನಕ್ಕಾಗಲ್ಲ.
ಚೆನ್ನಾಗಿದೆ ಮಗನೇ. ಸಾಸ್ ಬೇಕಾ? ಹಾಕೊಡ್ಲಾ ಇದಕ್ಕೆ? ತಿಂತ
ಇದು ಹೆಂಗಿದೆ ಗೊತ್ತಿಲ್ಲ. ನಾನು ಅವತ್ತೊಂದಿನ ಆರ್ಡರ್ ಮಾಡಿದ್ದೆ, ಚೆನ್ನಾಗಿತ್ತು.
ತಗ ಮುಚ್ಚ, ಇರ್ಲಿ ಇರ್ಲಿ ತಡಿ, ತಗ ನೀನು. ಹ್ಞೂ, ಹಂಗೆ ಎರಡು ಕೈಲಿ ಇಟ್ಕೋತೀನಿ. ಹಾಂ ಹ್ಞೂ, ಅಲ್ಲ ಇಲ್ಲಿ ಇಲ್ಲಿ ಹ್ಞೂ ಇಟ್ಕೊಂತೀಯಾ? ಬಿಡ್ಲಾ?
ಯಾರು ಬೀಜಕ್ಕೆ ನಿಮ್ಮ ಆಫೀಸರಾ?
ಆಫೀಸಲ್ಲ ಕೆಲಸ ಇರಲ್ಲ, ಬಾಂದ್ರ ಬಂದ್ರ.
ಫ್ರೆಂಡ್ಸ್ ಭಾಳ ಈ ಕಡೆ ಚೂರು ಕಾಣ್ತಾನೆ ಇಲ್ಲ, ನಾವೇ ಬ್ರಹ್ಮ ಮಗ ಕಾಣ್ತಿದ್ದೀವಿ. ಹಿಂಗೆ ಮಗನೇ.
ಅವ್ರು ನೋಡಿ.
ಹ್ಞೂ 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 ಇವ್ರು ಕಚ್ಕಂತ ತಿನ್ಕಂತ ಹೋಗೋ.
ಇದು ತೆಗೀರಿ ಅಕ್ಕ, ಅದ್ರಲ್ಲಿದ್ರೆ ಖಾರ ಆಗುತ್ತೆ ಆಮೇಲೆ.
ಅವ್ನಿಲ್ಲಪ್ಪ.
ಇದಿಲ್ಲ.
ತೊಂಡೆಕಾಯ ತೊಂಡೆಕಾಯ
ಹಾಂ, ಕ್ಯಾಪ್ಸಿಕಮ್.
ಅಷ್ಟು ಸಣ್ಣಕ್ಕಿದೆ. ಒಂದು ಓವನ್ ಇದ್ರೆ ನಾವೇ ಮನೆ ಮಾಡ್ಬೋದಲ್ಲ. ಹೊರಟ್ವಿ, ಒಳಗೆ ಹೋಗ್ ಮಗನೆ. ಅಯ್ಯೋ ಬಾಲ್ ಹಿಡ್ಕೊಂಡೆ ಬಂದನ್ ಕಣೆ.
ಹಿಡ್ಕೊಂಡು.
ಅಲ್ಲ, ಇಲ್ಲಿ ಬಂದಾಗ ಅಡ್ಡಾಡ್ ಬೇಡ.
ನಾನು ಹಿಂಗೆ.
ಓಕೆ ಫ್ರೆಂಡ್ಸ್, ಹೊರಡ್ತಾ ಇದೀವಿ ಇವ್ರ ಮನೆಯಿಂದ. ಓಕೆ ಬಾಯ್, ನೆಕ್ಸ್ಟ್ ವೀಕ್ ಬಾ. ಬರೀ ಬರ್ಲಾದ್ರೆ ಅವಾಗ ಇಷ್ಟೇ.
ಬರ್ತೀನಿ. Thank you, bye.
ಬಾಯ್ ಬಾಯ್, ಬಾ ಮುಂದಿನ ವಾರ. ಶಿವರಾಜ್ ಹೇಳು. ಫ್ರೆಂಡ್ಸ್, ರ್ಯಾಪಿಡೋ ಬೈಕಲ್ಲಿ ಹೋಗ್ತಿದೀವಿ, ಒಂಥರ ಖುಷಿ ಆಗುತ್ತೆ ಹೋಗಕ್ಕೆ. ಅಲ್ಲ ಮಗ್ನೆ, ನಿನ್ನೆ ರ್ಯಾಪಿಡೋ ಆಟೋದಲ್ಲಿ ಬಂದಿದ್ದೀವಿ, ಇವತ್ತು ಬೈಕಲ್ಲಿ ಹೋಗ್ತಾ ಇದ್ದೀವಿ. ಒಳ್ಳೆ ಹವಾ ಗಾಳಿ ಬರುತ್ತೆ. ಮನೆ ಬಂದಾಯ್ತು ನೋಡಿ. ಅಲ್ಲಿಂದ ಎಷ್ಟು ಗಂಟೆ ಬಿಟ್ಟಿದ್ವಿ, ಎಷ್ಟೊತ್ತಿಗೋ ಗೊತ್ತಿಲ್ಲ, ಇಲ್ಲಿ ಬಂದಾಗೋಯ್ತು. ಹತ್ತು ನಿಮಿಷ ಕಾಲು ಗಂಟೆ ಒಳಗೆ ಇಲ್ಲಿದ್ದೀವಿ. ಅಪ್ಪ ಬರೋಕ್ಕೂ ಸರಿ ಆಯ್ತು. ಅವ್ರು ಮಾರ್ಕೆಟಿಗೆ ಹೋದ್ರು, ನಾವೀಗ ಮನೆಗೆ ಹೋಗ್ತಾ ಇದೀವಿ. ಬಾ. ಮನೆ ಬಂದು ತಲೆ ತುಂಬ ಎಣ್ಣೆ ಹಾಕ್ಕೊಂಡು ಒಂದು ಸ್ನಾನ ಮಾಡ್ಕೊಂಡು ಕುತ್ಕೊಂಡಿದ್ದೀನಿ ನೋಡಿ. ಸೆಕೆ ಆಗ್ತಿತ್ತು, ಹಾಗಾಗಿ ಇನ್ನೊಂದು ಸ್ನಾನ ಮಾಡಿದೆ. ಅವನು ನೋಡಿ ಅಲ್ಲಿ ಬಿಡ. ಫ್ರೆಂಡ್ಸ್, ಊಟ ಆಯಿತು. ಅನ್ನ, ಟೊಮೊಟೊ ಗೊಜ್ಜು, ಮಜ್ಜಿಗೆ, ಮೊಟ್ಟೆ ಬುರ್ಜಿ. ಏನಿದ್ರು ಮಲಗೋದು, ನಂಗೊಂಥರ ನಿದ್ದೆ ಬರ್ತಿದೆ, ಸೊ ಮಲಗ್ತಿದ್ದೀನಿ. ಓಕೆ, ನಾನು ಬೆಳಗ್ಗೆ ಸಿಗ್ತೀನಿ. Bye, good night. ಚಿಕ್ಕ ಮನೆಯಿಂದ ಬಾಲ್ ಹೊತ್ಕೊ ಬಂದಾನ, ಈಗ ಕ್ರಿಕೆಟ್ ಆಡೋದಂತೆ. ನಿನ್ನೆ ಶಿವರಾಜ್ ಹೇಳ್ತಿದ್ರು, ಒಂದು ಬಾಲು ಮಿಸ್ ಮಾಡಲ್ಲ ಅವನು ಅಂತ. ಅವನ ಮನೆ ಬ್ಯಾಟ್ ಇರಲಿಲ್ಲ, ಹಿಡಿನ ಹಿಂದೆ ಮುಂದೆ ಮಾಡಿ ಹಿಡಿ ಇಟ್ಕೊಂಡಿದ್ದ, ಹಿಡಿ ಮಾಡಿಕೊಟ್ಟಿದ್ದ. ಬಾಟ್ಲಿ ಹೊಡಿತಾ ಇದ್ದ, ಹಿಡಿನ ಹಿಂದೆ ಮುಂದೆ ಮಾಡಿಕೊಟ್ಟಿದ್ದೆ. ಟಣ್ಣ ಟಣ್ಣ ಸೌಂಡ್ ಆಗೋದು ಬಾಟ್ಲಿ. ಒಂದು ಬಾಲು ಮಿಸ್ ಮಾಡಲ್ಲ ಅಂತೀರಿ. ಯಾರು ಬೆಲ್ ಮಾಡಂಗಿಲ್ಲ, ಅಮ್ಮ ಮಾಮ ಅಂತಾನೆ. ಶಿವರಾಜ್ ಇಲ್ಲ ಅಂದರೆ ಇವನಿಗೂ ಬೇಜಾರನೇ. ಈ ಹೆಂಗಸ್ರ ಜೊತೆ ಅಂತ ಆಟ ಆಡೋದಂತ ನೋಡ್ತಾ ಒಂದಿಷ್ಟು ಲಿಪ್ಟಿಕ್ ಪಪ್ಟಿಕ್ ಎಲ್ಲ ತೆಗ್ದು ಹಾಳು ಮಾಡಿಟ್ಟು ಬಂದಾನೆ. ಲಿಪ್ಟಿಕ್ ಎಲ್ಲ ತೆಗ್ದು ಹಾಳು ಮಾಡೆಲ್ಲ ಬಂದಾನಲ್ಲ, ಅದು ತೆಗಿಯೋದು, ಬೆಟ್ಟಲ್ಲಿ ತೆಗಿಯೋದು, ಹುಚ್ಕೊಳೋದು ಹಿಂಗೆ. Friends, bye, good night, take care. ಬೆಳಗ್ಗೆ ಸಿಗ್ತೀನಿ.